ಗಂಡ ಹೆಂಡ್ತಿಗ ನೀ ಅಕ್ಕಿಗೆ ಹೊಡಿ, ಅವ ಅಕ್ಕಿಗೆ ಹೊಡಿ, ಎರಡು ಹೊಡೆದಾಡಕತ್ತಿದ್ವು ಅವು. ಅವ ಅಂದ ಮತ್ತೆ ಇವು ಮದುವೆಯಾಗ ಅಲ್ಲಿ ನಕ್ಕೊಂತದಾರ, ಮದುವೆಯಾಗ ಅಲ್ಲವ್ರಿಬ್ರು ನಕ್ಕೊಂತದಾರ, ಹಿಂದಿನ ಮನ್ಯಾಗ ಇಲ್ಲಿ ಯಾಕೆ ಜಗಳ ಆಡಕತ್ತಾರ? ಜಗಳ ಆಡಿದ್ರನ ಮದುವೆ ರೀ ಅಂದವ ಸಾರಥಿ. ಜಗಳನೇ ಇಲ್ಲ ಅಂದ್ರೆ ಮದುವೆ ಹೆಂಗೆ ಆಗ್ತದ್ರಿ ಸ್ವಾಮಿಗಳು? ಅದು ಯುವರಾಜ ಕುಮಾರರೇ, ಜಗಳ ಆಡಿದ್ರನೇ ಮದುವೆ. ಸಂಸಾರ ಭಾಳ ಕೆಟ್ಟ ಇದು. ಇದು ದೂರ ನಿಂತು ನೋಡೋರಿಗೆ, ನಮ್ಮಂಥವ್ರು ಕುಂತು ಹೇಳೋರಿಗೆ ಭಾಳ ಚಂದ. ಪಾಪ ನೀವು ಅನುಭವಿಸಿರೋದು ನಿಮಗೇ ಗೊತ್ತದು ಸಂಸಾರ ಎಷ್ಟು ಕಷ್ಟ ಅನುಭವಿಸಿರೋ. ಇವು ನೋಡಿ ಪಾಪ ನಮ್ಮ ಬಳಗೆಲ್ಲ ಅಗದಿ ಊರಾಗ ಭಾರಿ ಇರ್ತಾವೆ, ಏ ಅಲ್ಲಿ ಬಾಲೆ ಇಲ್ಲಿ ಬಾಲೆ ಅಂತಾವ. ಮನೆಗೆ ಹೋಗೋದಕ್ಕೆ ಆಟೋಮೆಟಿಕ್ ಧ್ವನಿ ಡೌನ, ರೊಟ್ಟಿ ಸಿಗೋದಿಲ್ಲ ಮಾತಾಡ ಆಗಬೇಕದು ಅನಿವಾರ್ಯ. ಸಂಸಾರ ಏನೂ ಮಾಡೋಕ್ಕಾಗೋದಿಲ್ಲ. ಒಬ್ಬ ಅಲ್ಲಿ ನೋಡಿ, ರಾತ್ರಿ ನಾ ವಾಕಿಂಗ್ ಮಾಡ್ಬೇಕಾದ್ರೆ ನೋಡಿರ್ತೀನಿ, ಒಂಬತ್ತುವರೆ ಹತ್ತು ಗಂಟೆಗೆಲ್ಲ ಆನಿ ಮಗ್ಳು ಕುಂತಿರ್ತಾರ ಅವ್ರು. ಆನಿ ಮಗ್ಳು ಕುಂತಿರ್ತಾರೆ, ನಮ್ಮ ಬಳಗೆಲ್ಲ ಕುಂತಿರ್ತಾರೆ. ಯಾಕ್ರಿ ಆನಿ ಮಗ್ಳು ಕುಂತಿರಲ್ಲ? ಆನಿ ಬೇಕ್ರಿ ಮನ್ಯಾಗ ಒಂದು ಅದು ಸಾಕಾಗ್ಯದ, ಅದಕ್ಕೆ ಆನಿ ಮಗ್ಳು ಕುಂತಿ ಆನಿ ಬೇಕ್ರಿ, ಅದು ನಡೀತದ, ತುಳಿದ್ರ ತುಳಿಲ್ಲ, ಎದ್ದು ತುಳಿಸ್ಕೊತೀನಿ ನಾನು. ಮನ್ಯಾಗ ಒದಸ್ಕೊಳ್ಳೋದು ಆಗೋಲ್ದಾಗ್ಯದ, ದಿವಸ ಹೋದ್ರೆ ಒದಸ್ಕೊಳ್ಳೋದು ಆಗೋಲ್ದಾಗ್ಯದ್ರಿ, ಅದಕ್ಕೆ ಕುಂತೀನಿ ಅಂದ. ಯಪ್ಪ ನೀವು ಕುಂದ್ರಿ ಚಲೋ ಅದ ನಿಮ್ಮ ಆನಿ, ನೀವು ಚಲೋ ಕುಂದ್ರಿ ಅಂತ ಹೇಳ್ದಾನೆ. ಆಗ್ತದ ಸಂಸಾರದಾಗ ಏನೂ ಮಾಡೋಕ್ಕಾಗೋದಿಲ್ಲ, ಇರುವುದೇ. ಮತ್ತು ಬ್ಯಾಸರಾಗ್ಯದ್ರಿ ಸಂಸಾರ, ದಿವಸ ಜಗಳ, ಏನು ಮಾಡಬೇಕು ಅಂತ ಹೋದಿವ ಸ್ವಾಮಿಗಳ ಕಡೆ. ಸ್ವಾಮಿಗಳಂದ್ರು, ನಿನ್ನ ಹೆಂಡತಿ ಲಕ್ಷ ಕೊಟ್ಟು ಕೇಳ್ರ ನಮ್ಮ ಬಳಗ, ನಿನ್ನ ಹೆಂಡತಿ ಕಾಫಿ ಮಾಡಿ ಕೊಟ್ಟಾಗ ಕಾಫಿದಾಗ ಸಕ್ಕರೆ ಇಲ್ಲಂದ್ರೂ ಕಾಫಿ ಮಸ್ತ್ ಆಗೈತೆ ಅನ್ನುತ್ತ ಬಾ ಅಂದ್ರೆ ಅವ್ರ ಸ್ವಾಮಿಗಳು. ಗೊತ್ತಾಗತ್ತದ, ಕಾಫಿ ಒಳಗೆ ಸಕ್ಕರೆನೇ ಇಲ್ಲ ಅಂದ್ರೂ ಏನು ಚಂದ ಮಾಡಿ ಕಾಫಿ ಅನ್ನು, ಸುಮ್ಮ ಅನ್ನಕ್ಕೇನು ಹೊಂಟೈತಿ ಅನ್ನು. ಸ್ವಾಮಿಗಳು ಚಲೋ ಮಾತಾಡ್ಲಿಲ್ಲ ಅಂದ್ರೂ ಭಾರಿ ಮಾತಾಡಿದ್ರಪ್ಪ ಅಂತ ಹೇಳ್ತೀರಿ ನೀವು, ಹಂಗೆ ಅನ್ನು, ಅನ್ನಾಕ ಕಲಿ ಅಷ್ಟೆ. ಮತ್ತು ರೊಟ್ಟ್ಯಾಗ ಬದ್ನಿಕಾಯಿ ಪಲ್ಯ ಕೊಟ್ಟಾಗ ಬದ್ನಿಕಾಯಿಗೆ ಅದು ಪಲ್ಯ ಹಚ್ಚಲಿಲ್ಲ, ಅದು ಗಿಡದ ಅಂತಂದು ಬದ್ನಿಕಾಯಿ ಇಟ್ರು ಪಲ್ಯ ಭಾರಿ ಆಗೈತೆ ಅನ್ನಂದ್ರೆ ಅವ್ರ ಸ್ವಾಮಿಗಳು. ಅದೇ ಗಿಡದ ಅಂತ ತೆಗೆದು ಹಿಂಗೆ ತಾಟ್ನಾಗ ಇಟ್ರು ಭಾರಿ ಆಗೈತೆ ಅನ್ನ, ಸುಮ್ಮ ಅನ್ನಕ್ಕೇನು ಹೊಂಟೈತಿ. ಇವ ಅಂದ, ಅಜ್ಜರ್ ಏನೇ ಮಾಡಿದ್ರು ಅನ್ಬೇಕ್ರಿ ಒಟ್ಟ, ಹಾ ಒಟ್ಟ ಅನ್ನು, ಹಿಂಗಂದ್ರೆ ಸಂಸಾರ ಚಲೋ ಇರ್ತದ. ಆಯ್ತು ರೀ ಅಜ್ಜರ್, ನೀವು ಹೇಳಿರಿ ಮಾಡ್ತೀನಿ ನಾನು ಅಂತ ಹೋದ ಮನೆಗೆ. ಅವತ್ತ ಇವನ ಹಣೆ ಬರಕ್ಕ ಮನ್ಯಾಗ ಬಿಸಿ ಹೋಳಿಗೆ, ಶಾಗಿ, ಹುಗ್ಗಿ, ಉಪ್ಪಿನಕಾಯಿ, ಎರಡು ಥರ ಪಲ್ಯ ಎಲ್ಲ ಪ್ಲೇಟ್ನಾಗ ರೆಡಿ ಇತ್ತು. ಇವ ಬಡ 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 ಹೋಗಿ ಎಲ್ಲ ಸೇವನೆ ಮಾಡ್ದ. ಎಷ್ಟು ಅದ್ಭುತ ಅಂದ, ಎಲ್ಲ ತಿಂದ. ಎಂದೂ ಹೊಗಳೇ ಇದ್ದಿಲ್ಲ ಇವ. ಅಜ್ಜರ್ ಹೇಳ್ಯಾರ ಮತ್ತೀಗ ಚಾಲು ಮಾಡ್ಬೇಕಲ್ಲ, ಚಾಲು ಮಾಡ್ದ. ಕುಂದೂರು ಅಂದ ಮೊದಲು ಹೆಂಡತಿಗೆ. ಅದು ಅಂತೂ ಯಾಕ ತಲೆ ಕೆಟ್ಟದನು ಇದಕ್ಕೆ ಅಂತ. ಒಮ್ಮೆ ಕುಂದೂರು ಅನ್ಲಾರ್ದು ಕುಂದೂರು ಅನ್ನಕತ್ತದಲ್ಲ ಪಾಪ. ಕುಂತದು ಅವು ಕುಂದ್ರುದಿಲ್ಲ ಅವ್ರು ತಾಯಂದಿರು, ಒಟ್ಟ ಕುಂದ್ರುದಿಲ್ಲ ಅವ್ರು. ಕುಂತು ರೂಢಿನೇ ಇಲ್ಲ ಅವ್ರಿಗೆ. ಕುಂದ್ರಸ್ತಾರ ಖರೆ ಕುಂದ್ರುದಿಲ್ಲ ಅವ್ರು. ಕುಂತ್ರು, ಚಾಲು ಮಾಡ್ದಿವ. ಹೋಳಿಗ್ಯಾಗ ಏನು ಹೋಳಿಗೆ, ನಿನ್ನ ಕಟ್ಕೊಂಡು ಮೂರು ವರ್ಷ ಆಯ್ತು ಕರೆ ಇಂಥ ಹೋಳಿಗೆ ತಿಂದಿದ್ದಿಲ್ಲ, ಅದ್ಭುತ ಹೋಳಿಗೆ ಅಂದ. ಕಣ್ಣು ತಂಪಾಗಬೇಕಿಲ್ಲ, ಕೆಂಪಾದವು.
ಮತ್ತು ಪಲ್ಯ ಅಲ್ಲ, ಮೂರು ವರ್ಷ ಆತ್ ನಿನ್ನ ಕಟ್ಕೊಂಡಿನಿ, ಇಂಥ ಪಲ್ಯನೇ ತಿಂದಿಲ್ಲಲ್ಲ ನಾನು, ಎಷ್ಟು ಅದ್ಭುತ ನಿನ್ನ ಪಲ್ಯ. ಇನ್ನೊಂಚೂರು ಕೆಂಪಗಾದ್ವು. ಮತ್ತು ಉಪ್ಪಿ ಇದು ಇದು ಎಲ್ಲ ಬಿಟ್ರೆ ನಡೀತಿತ್ತಿದು, ಉಪ್ಪಿನಕಾಯಿಗೆ ಒಂದು ಅಂದು ಬಿಡ್ತಿದ್ದು. ಸ್ವಾಮಿಗಳು ಹೇಳಿದ್ರಂತ ಪೂರಾ ತೊಗೊಂಡ್ಬಿಟ್ಟಿದ್ನಿವ. ಏನು ಉಪ್ಪಿನಕಾಯಿ, ಅದ್ಭುತ ಉಪ್ಪಿನಕಾಯಿ. ಉಪ್ಪಿನಕಾಯಿಗೆ ಅಂದ್ನಲ್ಲ ತಲೆ ಸರಿತು, ಬಳಿ ಏರ್ಸಿ ಬಿಟ್ಲು ಅಂತ ಕಪಾಳ. ಇವ ಅಂದ, ಇವು ಸನ್ಯಾಸಿಗಳ ಮಾತು ಕೇಳಿ ಕೆಟ್ಟ ನೆನು ನಾನು, ತಪ್ಪಿತಲ್ಲ ನಂದಿದು. ಸನ್ಯಾಸಿಗಳ ಮಾತು ಕೇಳಿ ಕೆಟ್ಟನಿ ನಾನು, ಏನು ತಪ್ಪಿತಿಲ್ಲಿ, ಚಲೋ ಆಯ್ತಂತ ಹೇಳಿದ್ರು ಅಂದು ಮತ್ತೆ ಹೇಳಿದ್ರು. ಮತ ಆನಿ ಕಾಲ ಚಲೋ ಇತ್ತಲ್ಲೋ, ಅಲ್ಲೇ ಆನಿ ಬರೋಬ್ಬರಿದ್ದು ನಮ್ಮ ಟೀಮ್ದವ್ರು ಮಾಡಿದ್ರು, ಒಳ ಬನ್ನಿ ಅಲ್ಲಿ ಇಲ್ಲಿ ಒಳಗಂದೇವು. ಹೊಡಿ ಇನ್ನೊಂದು ನಾಲ್ಕು ಹೊಡಿ, ಎದಕ್ಕೆ ಹೊಡೆದೀನಿ ಅಂತ ಹೇಳಿ ಹೊಡಿ ಅಂತ ಹೇಳಿ ಹೊಡಿ, ಎದಕ್ಕೆ ಹೊಡ್ಯಾಕತ್ತಿ? ತಾಯಿ ಅಂದ್ಲು, ನನ್ನ ಕಟ್ಕೊಂಡು ಮೂರು ವರ್ಷ ಆಯ್ತು, ಒಮ್ಮೆ ಎಷ್ಟು ಸಲ ನಿನಗೆ ಹೋಳಿಗೆ ಮಾಡಿ ಹಾಕೀನಿ, ಎಷ್ಟು ಸಲ ನಿನಗೆ ಬದ್ನಿಕಾಯಿ ಪಲ್ಯ ಮಾಡಿ ಹಾಕೀನಿ, ಎಷ್ಟು ಸಲ ನಾನೇ ನಮ್ಮ ತವ್ರ ಮನೆಯಿಂದ ಉಪ್ಪಿನಕಾಯಿ ಹಾಕೀನಿ, ಒಮ್ಮೆ ಚಲೋ ಐತೆ ಅನ್ಲಾರ್ದ ಮಗ ನೀನು. ಗ್ಯಾಸ್ ಖಾಲಿ ಆಗೈತೆ ಅಂತ ಮಗ್ಳು ಮನೆಯವ್ರ ಅಡುಗೆ ತಂದೀನಿ, ಚಲೋ ಐತೆ ಅನ್ನಕತ್ತೀಯ ಅಂದ. ಐತೆ ಸಂಸಾರದಾಗ ಸುಖ? ಇಲ್ಲೇ ನಗುದು ನೀವು, ಇಲ್ಲೇ ನಗ್ತೀರಿ ಅದೇ ಖರೆ, ಮನೆಗೆ ಹೋದ್ರಿ ಮತ್ತ ಚಿತ್ತ ಟಪ್ಪ ಐತಿ ಸಂಸಾರದಾಗ. ನಾಲ್ಕು ದಿನ ಇದ್ವಿ ಅಂದ್ರೆ ಚಲೋ ಅನಿಸ್ಕೊಂಡು ಬದುಕಬೇಕು. ಈಗ ನನ್ನ ಕರೆಸೀರಿ, ನನಗೇನು ಈಗ ಇಪ್ಪತ್ತೊಂದು ಇಪ್ಪತ್ತೆರಡು ವಯಸ್ಸಷ್ಟೆ, ಏನು ದೊಡ್ಡ ಓದ್ಕೊಂಡವ್ರ ತಿಳ್ಕೊಂಡವ್ರ ಏನೂ ಇಲ್ಲ. ಕರೆಸೀರಿ ಇನ್ನೊಂದು ಐದು ಬೇಡ ಆರು ದಿನ, ಮತ್ತು ನಮ್ಮ ಶಾಲೆ ಅಭ್ಯಾಸ ಎಮ್ ಎ ಇಂಗ್ಲೀಷ್ ನಾವು ಆ ಕಡೆ ಹೋಗೋರು. ಬರುದು ಬಂದರು ಇನ್ನೊಂದು ನಾಲ್ಕು ದಿನ ಹೇಳಬೇಕಿತ್ತು ಅನಿಸ್ಕೊಂಡ್ರ ಪುಣ್ಯಾನಂದ್ರು. ತಿಳಿಯಾಕತ್ತೈತೆ ಅಯ್ಯೋ ನಿಮಗೆ. ಹೇಳುದು ಹೇಳಿದ್ರು ಸ್ವಾಮಿಗಳು, ಇನ್ನೊಂದು ನಾಲ್ಕು ದಿನ ಹೇಳಬೇಕಿತ್ತು ಅಂದ್ರೆ ಪುಣ್ಯ. ಯಾವಾಗ ಮುಗಿಸ್ತಾನೋ ಮಾರಾಯ ಅಂದ್ರಿ ಅಂದ್ರೆ ಮುಗೀತು ನನ್ನ ಕತಿ. Example, I am giving you just an example. ಹೌದಿಲ್ಲ? ಮುಗ್ದ ಹೋಯ್ತು ಕತಿ. ಹಿಂಗಾಗಬಾರ್ದು.